ಅನ್ನೋದು ಕನ್ನಡ ಭಾಷೆಯನ್ನು ಮಾತನಾಡ್ತಕ್ಕಂತಹ ಜನರ ಒಂದು ನಾಡು ಅನ್ನೋದು ವಿಂಗಡಣೆ ಆಗೋದಿಲ್ಲ. ಒಂದಿಷ್ಟು ಭಾಗ ಮುಂಬೈ ಕರ್ನಾಟಕ ಅಂತ ಆ ಕಡೆ ಹರಿದು ಹೋಗ್ತೈತಿ, ಹೈದರಾಬಾದ್ ಕಡೆ ಒಂದಿಷ್ಟು ಹೋಗ್ತೈತಿ, ಈ ಕಡೆ ಮದ್ರಾಸ್ ಕನ್ನಡ ಅಂತ ಈ ಕಡೆ ಒಂದಿಷ್ಟು ನಮ್ಮ ಪ್ರದೇಶ ಹಂಚಿ ಹೋಗಿಬಿಡ್ತೈತಿ. ಆಗ ಹುಟ್ಟಿಕೊಂಡಂತ ಒಂದು ಸಮಿತಿನೇ ಕರ್ನಾಟಕ ಏಕೀಕರಣ ಸಮಿತಿ ಅಂತ ಹೇಳ್ತೇವೆ. ಕನ್ನಡ ಭಾಷೆಯನ್ನ ಮಾತನಾಡ್ತಕ್ಕಂತ ಜನರಿಗಾಗಿ ಪ್ರತ್ಯೇಕ ರಾಜ್ಯ ಅನ್ನೋದು ಹೋರಾಟ ಸಮಿತಿ ಮುಂದಾಗ್ತೈತಿ. ಆವಾಗ ಕನ್ನಡ ಭಾಷೆಯನ್ನು ಮಾತ್ ಮಾತನಾಡ್ತಕ್ಕಂತಹ ಪ್ರದೇಶವನ್ನ ಗುರುತಿಸ್ತಾರೆ. ಇದು ಸ್ವತಂತ್ರ ನಂತರ ಸುಮಾರು ಹತ್ತನೇ ಶತಮಾನದಲ್ಲಿ ಕವಿರಾಜ ಮಾರ್ಗಕಾರ ಹೇಳ್ತಾನೆ, ಕಾವೇರಿಯಿಂದ ಗೋದಾವರಿಯವರೆಗೆ ಇದ್ದ ನಾಡು ಕನ್ನಡ ನಾಡು ಅನ್ನುವಂತ ಮಾತನ್ನ. ಆವಾಗ ಹೇಳಿದ್ದರೂ ಕೂಡ ಕನ್ನಡ ನಾಡು ಅನ್ನೋದು ಉದ್ಭವ ಆಗಿರುವುದಿಲ್ಲ ಸ್ವತಂತ್ರ ನಂತರ. ಯಾವಾಗ ಹೋರಾಟಗಾರರ ಪ್ರತಿಫಲವಾಗಿ ಕನ್ನಡ ನಾಡು ಅನ್ನೋದು ಉದ್ಭವ ಆಯಿತೋ ಆವಾಗ ಹೆಸರು ಏನಂತ ಆಯಿತು, ನಾಮಕರಣ ಆಯ್ತಪ್ಪ ಅಂದ್ರೆ ಮೈಸೂರು ರಾಜ್ಯ. ಈ ದೇವರಾಜ್ ಅರಸು ಮುಖ್ಯಮಂತ್ರಿಯಾಗಿದ್ದಾಗ ಹತ್ತೊಂಬತ್ ನೂರ ಎಪ್ಪತ್ಮೂರು ನವೆಂಬರ್ ಒಂದರಂದು ಕರ್ನಾಟಕ ಅನ್ನುವಂತಹ ಒಂದು ಹೆಸರನ್ನ ಮರುನಾಮಕರಣವನ್ನ ಮಾಡಲಾಗಿದೆ. ಹೀಗೆ ಕನ್ನಡ ನಾಡಿನ ಒಂದು ಇತಿಹಾಸವನ್ನು ನೋಡ್ತೇವೆ. ಕನ್ನಡ ನಾಡು ಅಂದ್ರ ಈ ಕನ್ನಡ ನಾಡು ನುಡಿಯನ್ನ ಉಳಿಸಿ ಬೆಳೆಸಬೇಕಾದಂತಹ ಒಂದು ಅನಿವಾರ್ಯತೆ ನಮ್ಮ ನಿಮ್ಮೆಲ್ಲರ ಮೇಲೆ ಇರುವುದರಿಂದ ಕನ್ನಡ ನುಡಿ.
ಸುಪ್ರೀತಾ ನಾಗೋರ್ ಒಂದ್ ನಾಲ್ಕು ಮಾತುಗಳನ್ನ ಹೇಳಬೇಕಂತ ಅವ್ರಲ್ಲಿ ಕೇಳಿಕೊಳ್ಳಿ.
ವೇದಿಕೆ ಮೇಲೆ ಆಸೀನರಾಗಿರುವಂತಹ ಮುಖ್ಯೋಪಾಧ್ಯಾಯರಿಗೆ, ಎಲ್ಲ ಶಿಕ್ಷಕ ವೃಂದಕ್ಕೆ ಹಾಗೂ ಎಲ್ಲ ಸಹೋದರ ಸಹೋದರಿ ಸಹಪಾಠಿಗಳಿಗೆ ಶುಭ ಮುಂಜಾನೆ ಹಾಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕನ್ನಡ ಕನ್ನಡ ಭಾಷೆಗೆ ಎರಡ್ ಸಾವಿರ ವರ್ಷಗಳಿಗಿಂತಲೂ ಹೆಚ್ಚು ಸುದೀರ್ಘ ಇತಿಹಾಸವಿದೆ. ಕನ್ನಡವನ್ನ ಎಷ್ಟೋ ಮಹನೀಯರು ಬಲು ಸುಂದರವಾಗಿ ವ್ಯಕ್ತಪಡಿಸಿ ಅದನ್ನ ಅಭಿವೃದ್ಧಿಪಡಿಸಿದ್ದಾರೆ. ಅನೇಕ ಮಹನೀಯರು ಅದಕ್ಕಾಗಿ ತುಂಬಾನೇ ಶ್ರಮ ವಹಿಸಿದ್ದಾರೆ. ಅದರಲ್ಲಿ ಈ ಒಂದು ಕನ್ನಡದ ವೀಣೆಯನ್ನ ಮೃದು ಮಧುರವಾಗಿ ಮಿಡಿಯುವಂತೆ, ಎಲ್ಲರ ಮನಸ್ಸಿಗೂ ತಟ್ಟುವಂತೆ ಬಸವ.